ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ನೋಡಿ, ಈ ಮೇ ತಿಂಗಳಿನಲ್ಲಿ ಸುಮಾರು ಗ್ರಹಗಳ ಬದಲಾವಣೆಗಳಾಗತ್ತೆ. ಈ ಗ್ರಹಗಳ ಬದಲಾವಣೆಯಲ್ಲಿ ಒಂದು ರಾಶಿಯನ್ನು ನಾವು ತೆಗೆದುಕೊಳ್ಬೇಕು ಅಂತಂದರೆ ಸಿಂಹ ರಾಶಿಯನ್ನು ತೆಗೆದುಕೊಳ್ಬೇಕಾಗ್ತದೆ. ಸಿಂಹರಾಶಿಗೆ ಗುರುವಿನ ಬಲ ಬಹಳ ಪ್ರಶಸ್ತವಾಗಿ ಅನುಕೂಲಕರವಾಗಿದೆ. ನಿಮಗೆ ವ್ಯವಹಾರಗಳು ತುಂಬ ಪ್ರಗತಿಯನ್ನು ಕಾಣ್ತೀರಿ, ಹೊಸ ಹೊಸ ಕೆಲಸಗಳು ಆರಂಭಗೊಳ್ಳುತ್ತೆ. ಜೊತೆಯಲ್ಲಿ ನಿಮಗೆ ಏನು ಕೈ ಹಾಕ್ತೀರಿ ಎಲ್ಲವೂ ಸಹ ಸಕ್ಸಸ್ ಕಾಣುವಂಥ ದಿನಗಳು ಆರಂಭಗೊಳ್ಳುತ್ತೆ. ನಿಮ್ಮನ್ನು ಮೇಲಧಿಕಾರಿಗಳಿಂದ ಪ್ರಶಂಸೆಯನ್ನು ಕಾಣುವಂಥದ್ದು, ವ್ಯವಹಾರಗಳಲ್ಲಿ ಹೊರಗಡೆ ನೋಡುವಂಥ ವ್ಯವಹಾರಗಳಲ್ಲಿ ಅನುಕೂಲಗಳನ್ನು ನೋಡುವಂಥದ್ದು, ಹೊರದೇಶಗಳಿಗೆ ಪ್ರವೇಶ ಪ್ರವ ಪ್ರಯಾಣವನ್ನು ಮಾಡುವಂಥ ಯೋಗಗಳು ಇವೆಲ್ಲವೂ ಸಹ ಕೂಡಿರುವಂತಹ ಸಿಂಹರಾಶಿಗೆ ಒಂದು ರೀತಿಯಾದಂಥ ಕಂಟಕವನ್ನು ತಂದುಕೊಡುವಂಥ ಗ್ರಹವಾಗಿ ಬರ್ತಾರೆ. ಅವರು ಯಾರು ಅಂತ ಅಂದರೆ Ketu Graha. ನೀವು ನೋಡ್ಬೋದು, ನಾನು ಹೊರದೇಶಕ್ಕೆ ಹೋಗ್ಬೇಕು ಅಂತ ಅನ್ಕೊಂತಿದ್ದೆ ಗುರುಗಳೇ, ನಮಗೆ ವೀಸಾನೇ ಪಾಸ್ ಆಗ್ತಾ ಇಲ್ಲ, ವೀಸಾ ಸಿಗ್ತಾ ಇಲ್ಲ, ನಮಗೆ ನಮಗೆ ಆ ಕಾನೂನಿನ ತೊಡಕುಗಳು ನಮಗೆ ಜಾಸ್ತಿ ಕಾಡ್ತಾ ಇದೆ, ಇನ್ನೆಲ್ಲವೂ ಆಗೇ ಹೋಯ್ತು ಅನ್ನೋವಷ್ಟೊಳಗೆ ಯಾವುದೋ ಸಣ್ಣ ಸಣ್ಣ ತೊಂದರೆ ತಾಪತ್ರಗಳಿಂದ ನಮಗೆ ನಮಗೆ ಅನಾನ್ ಅನಾನುಕೂಲವಾಗ್ತಾ ಇದೆ. ಈ ರೀತಿಯಾದಂಥ ಭಾಸವಾಗತ್ತೆ. ಯಾಕೆ ಅಂತ ಅಂದರೆ ನಿಮಗೆ ಬರುವಂತಹ Ketu Graha ಎಲ್ಲ ಅನಿಷ್ಟವನ್ನು, ಅಡೆತಡೆಗಳನ್ನು, ಸಮಸ್ಯೆಗಳನ್ನು ತಂದೊಡ್ಡುವಂಥ ಕೆಲಸವನ್ನು ಮಾಡ್ತಾರೆ. ಈ Ketu Graha ಅತಿಯಾದಂಥ ಕೋಪರೂಢರಾದಂತಹ ಈ Ketu Graha ಈ ಸಿಂಹರಾಶಿಗೆ ಇತ್ತಿನ ಇತ್ತೀಚಿನ ದಿನಗಳಲ್ಲಿ ಕೋಪದ ವಾತಾವರಣಗಳು ಬರುತ್ತೆ. ಅಷ್ಟಮದಲ್ಲಿರುವಂಥ ಶನಿಯಿಂದ ಕಂಟಕಗಳು ಸೃಷ್ಟಿಯಾಗುತ್ತೆ. ತಂದೆಯಿಂದ ಕೋಪ ಕೊಡ್ತೀರಿ, ತಂದೆಯಿಂದ ಗಲಾಟೆಗಳು ಗೊಂದಲಗಳಾಗತ್ತೆ, ತಂದೆಯಿಂದ ಬರುವಂಥ ಆಸ್ತಿ ಪಾಸ್ತಿಗಳಲ್ಲಿ ತೊಂದರೆ ತಾಪತ್ರಗಳಾಗತ್ತೆ, ದಾಯಾದಿಗಳಲ್ಲಿ ಕಲಹಗಳನ್ನು ಕಾಣುವಂಥ ವಾತಾವರಣಗಳು ಎಲ್ಲವೂ ಸಹ ಇರುತ್ತೆ. Ketu ವಿನ ಪ್ರಭಾವ ಅತ್ಯಂತ ಅನಿಷ್ಟವನ್ನು ತಂದುಕೊಡುವಂತಹ ವಾತಾವರಣವನ್ನು ಸಿಂಹರಾಶಿಗೆ ತಂದುಕೊಡುತ್ತೆ. ಈ ಸಿಂಹರಾಶಿವರೆಗೆ ಆದಷ್ಟು ಸಹ ನೀವು ದುರ್ಗಾ ಪರಮೇಶ್ವರಿ ದೇವರ ಸ್ಥಾನಕ್ಕೆ ಹೋಗುವಂಥದ್ದು, ಮೈಸೂರು ಚಾಮುಂಡೇಶ್ವರಿ ದರ್ಶನವನ್ನು ಮಾಡುವಂಥದ್ದು ಕೆಲಸವನ್ನು ನೀವು ಮಾಡ್ತಾ ಇರಬೇಕಾಗ್ತದೆ. ನಿಮಗೆ ಒಂದು ಅನುಕೂಲಕರವಾದಂಥ ವಾತಾವರಣ ಏನು ಅಂತ ಹೇಳೋದಾದರೆ, ನಿಮಗೆ ಬುಧ ಬಹಳ ಪ್ರಶಸ್ತವಾಗಿರ್ತಾರೆ, Guru ಬಹಳ ಯೋಗದಲ್ಲಿರ್ತಾರೆ. ಗುರುವಿನ ಯೋಗದಿಂದ ನಿಮಗೆ ಹೊಸ ಹೊಸ ಕೆಲಸಗಳಿಗೇನು ತೊಂದರೆ ಇಲ್ಲ, ಅನುಕೂಲಕರವಾದಂಥ ದಿನಗಳೇ ಎಲ್ಲವೂ ಸಹ ಇದ್ದರೆ ನಮ್ಮ ಬೆಳವಣಿಗೆಯನ್ನು ನೋಡಿ ಅಸೂಯೆ ಪಡುವಂಥವರು, ಅದಕ್ಕೆ ಅಡೆತಡೆಗಳನ್ನು ತಂದೊಡ್ಡುವಂಥವರು, ಶತ್ರು ಬಾಧೆಗಳಿಂದ ಕೂಡಿರುವಂತಹ ವಾತಾವರಣಗಳನ್ನು ತಂದುಕೊಡುವಂಥವನೇ ಈ Ketu Graha. ಆದ್ದರಿಂದ ಎಚ್ಚರಿಕೆಯನ್ನು ವಹಿಸಿ. ಶುಭವೂ ಇದೆ, ಅಶುಭವೂ ಇದೆ. ಶುಭ ನಿಮಗೆ ತುಂಬ ಇದೆ, ಅಶುಭದಲ್ಲೂ ಸಹ ಎರಡು ಗ್ರಹಗಳಿರುತ್ತೆ. ಆ ಅಶುಭದಲ್ಲಿ ಕೂಡಿರುವಂಥ ಎರಡು ಗ್ರಹಗಳು ಯಾರು ಅಂತ ಅಂದರೆ Ketu Graha ಮತ್ತು ಶನಿಗ್ರಹ. ಶನಿಯ ದೃಷ್ಟಿ ಮಾತ್ರ ಇರುತ್ತೆ. ಶನಿ ಬಂದಾಗ ಸ್ವಲ್ಪ ಕುಟುಂಬದಲ್ಲಿ ಕಲಹಗಳನ್ನು ತಂದು ಕೊಡ್ತಾನೆ ಹೊರತು, ಆದರೆ ಈ Ketu Graha ಹೆಜ್ಜೆ ಹೆಜ್ಜೆಗೂ ಸಹ ಅಡೆತಡೆಗಳನ್ನು ತಂದು ಕೊಡ್ತಿರುವಂಥ ಗ್ರಹವಾಗಿರ್ತಾನೆ Ketu Graha. ಇವನ ಸಮಾಧಾನಕರವಾದಂಥ ವಾತಾವರಣ ನಿರ್ಮಾಣವನ್ನು ಮಾಡಬೇಕು ಅಂತ ಅಂದಾಗ ನಾವು ಮಾಡಬೇಕಾಗಿರುವಂಥದ್ದು ಚಾಮುಂಡೇಶ್ವರಿಯ ದರ್ಶನವನ್ನು ಮಾಡಬೇಕು. ನವಗ್ರಹಗಳಲ್ಲಿರುವಂತಹ Ketu Graha ಪ್ರತಿ ಮಂಗಳವಾರ ಮಂಗಳವಾರ ನೀವು ಪ್ರತಿ ಎಲ್ಲೇ ರೀ ಸ್ವಲ್ಪ ಹುರುಳಿ ಕಾಲನ್ನ ತೆಗೆದುಕೊಂಡೋಗಿ ನವಗ್ರಹದಲ್ಲಿರುವಂಥ Ketu Grahada ಹತ್ರ ಇಟ್ಟು ಪ್ರದಕ್ಷಿಣೆಯನ್ನು ಮಾಡಿ ಅಲ್ಲಿರುವಂತಹ ಋತ್ವಿಕರಿಗೆ ಅದನ್ನು ದಾನ ಕೊಟ್ಟು ಬನ್ನಿ. ನಿಮಗೆ Ketu ವಿನ ದೋಷಗಳು ಸ್ವಲ್ಪ ಪರಿಹಾರವಾಗುತ್ತೆ ಅಂತ Simha Rashi ಗೆ ಹೇಳ್ಬೋದು. ನಮಸ್ಕಾರ.